ಕುಟುಂಬ ಮನೆ ಒಳಗೆ ಉಣತೇನೆ ಅಂದ್ರೆ ಏನೂ ಇಲ್ಲ. ಹೆಂಡತಿಗೆ ಆಶೆ ಆಯಿತಂತ. ರೀ ಅಂದ್ಲು ಗಂಡ, ಏನ ಇಲ್ರಿ ನನಗ ಉಂಡಿ ತಿನ್ನುವಂಗ ಆಶೆ ಆಗೈತಿ ಅಂದ್ಲಕಿ. ಗಂಡಂದ ಹುಚ್ಚುಗುಟ್ಟಿ, ಮನಿಯೊಳಗ ಅನ್ನ ಉಂಡೇನಂದ್ರ ವಾರಕ್ಕೆ ಎರಡು ಸರಿ ಅನ್ನ ಉಣ್ತೀವಿ, ಉಂಡಿ ಎಲ್ಲಿಂದ ಮಾಡ್ತೀವಿ? ಮನ್ಯಾಗ ಸಂತಿಲ್ಲ, ಹಣ ಇಲ್ಲ, ಎಲ್ಲಿಂದ ಮಾಡ್ತೀವಿ ಬಿಡ. ಹೆಂಡತಿ ಇಲ್ರಿ ನನಗ ಉಂಡಿ ತಿನ್ನಂಗ ಆಸೆ ಆಗ್ಯದ, ಎಲ್ಲಿಂದ ತಂದು ಕೊಡಬೇಕು? ನಾರೇ ಗೌಡ್ರ ಮನ್ಯಾಗ ಜೀತಿಕ್ಕಿದ್ದು ದುಡಿಯವ, ನನ್ನ ಹತ್ರ ಹಣ ಇಲ್ಲ, ಮಾಡ್ತಿ ಅಂದ್ರ ಮನಿಯೊಳಗ ಸಂತಿಲ್ಲ, ಎಲ್ಲಿಂದ ತಂದು ಕೊಡ್ಲಿ ನಿನಗ? ಹಿಂಗಣದ್ರೊಳಗ ಹೆಂಡತಿ ಅಳಾಕ್ ಸ್ಟಾರ್ಟ್ ಮಾಡೇ ಬಿಟ್ಟ. ಏನ್ ಮಾಡ್ತಿ ನನಗೆ ಗೊತ್ತಿಲ್ಲ, ಒಟ್ಟು ನನಗ ಉಂಡಿ ತಿನ್ನಂಗ ಆಸೆ ಆಗ್ಯದ, ಉಂಡಿನ ತಿನ್ಲೇಬೇಕು. ಗಂಡಂದ ಆಯ್ತು ತಗೋ, ಇರ್ಲಿ, ನೀ ಮನ್ಯಾಗಿರು, ಹೋಗಿ ಗೌಡ್ಶಾನಿನ ಕೇಳ್ತೀನಿ, ಏನಾರ ಕೊಟ್ರ ತಂದು ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ ನೋಡು ಅಂದ. ಆಯ್ತ್ರಿ ಅಷ್ಟ ಮಾಡ. ಹೋದ ಗೌಡನ ಮನೆಯೊಳಗೆ ಜೀತಕ್ಕಿದ್ದ, ವರ್ಷಕ್ಕಿಷ್ಟಂತ ಸಂಬಳ ಕೊಡ್ತಿದ್ರು, ದವಸ ಧಾನ್ಯಗಳನ್ನ ಕೊಡ್ತಿದ್ರು. ಹೀಗ ಹೋದ, ಕೈ ಕಟ್ಕೊಂಡ ನಿಂತ. ಗೌಡ ಶಾನಿ ಹೀಗೆ ಎದುರಿಗೆ ಬಾಕಲದಾಗ ನಿಂತಿದ್ಲು. ಕೇಳತಾಳ, ಯಾಕೋ ಮಲ್ಲಪ್ಪ ಹಿಂಗ್ಯಾಕ್ ನಿಂತಿ ಕಂಬ ಕೈ ಕಟ್ಕೊಂಡು? ಯವ್ವ ಏನಿಲ್ರಿ ಗೌಡಶಾನಿ, ಮತ್ ಜೀತಕ್ಕಿದ್ದ ಆಳುಗಳು ಗೌಡಶಾನಿನ ಅಂತಾರ ನೋಡಿ, ಏನಿಲ್ರಿ ಗೌಡಶಾನಿ ಅಂತ ಕೈ ಮುಗದ. ಯಾಕ ಏನ ಕೇಳಬೇಕಂತ ಬಂದಿಯಲ್ಲ, ಏನ್ ಕೇಳು? ಏನಿಲ್ಲ ಯವ್ವ, ಯವ್ವ ನಾ ಕೇಳಿದ್ದು ಕೊಡ್ತೀಯೇನು? ಕೊಡ್ತೀನೋ ನನ್ನಪ್ಪ, ಏನ್ ಬೇಕು ಕೇಳು. ಇಷ್ಟೆಲ್ಲ ಮನ್ಯಾಗ ರಾಶಿ ವಟ್ಟಿಯಲ್ಲ, ಅದು ನೀ ದುಡದ ಪ್ರತಿಫಲ ಹೊರತಾಗಿ ನಾವು ದುಡದಿದ್ದಲ್ಲಪ್ಪ, ಏನು ಬೇಕು ಕೇಳು ಕೊಡ್ತೀನಿ ಮಲ್ಲಪ್ಪ ಅಂದ್ಲು ಗೌಡಿಶಾನಿ. ಯವ್ವ ಏನಿಲ್ಲ, ನನ್ನ ಮಡದಿಗೆ ನನ್ನ ಹೆಂಡತಿಗೆ ಉಂಡಿ ತಿನ್ನುವ ಆಸೆ ಆಗ್ಯದಂತ, ಹಂಗಾಗಿ ಉಂಡಿ ಮಾಡಾಕ ಏನೇನು ಬೇಕಾಕವ ಸ್ವಲ್ಪ ಸಂತಿ ಕೊಟ್ರ ಮಡದಿಗೆ ಹೋಗಿ ಕೊಡ್ತೀನಿ, ಉಂಡಿ ಮಾಡಿ ಉಣತದ ತಿಂತದ. ಏ ಆಯ್ತು ಹೋಗು ಮಲ್ಲಪ್ಪ, ಕೊಡಾಕ್ ವಲ್ಲಂತೀನಿ ತಡಿ ಅಂತ ತಿಳ್ಕೊಂಡು ಹೇಳಿ ರವಾದ ಉಂಡಿ ಮಾಡಾಕ ಏನೇನ್ ಹತ್ತಾವ ರವಾ, ಸಾಕ್ರಿ, ತುಪ್ಪ, ಬೆಲ್ಲ ಎಲ್ಲವನ್ನ ಕೊಟ್ಟು ಗೌಡ ಶಾನಿ ಒಂದ್ ಚೀಲದೊಳಗೆ ಪ್ಯಾಕ್ ಮಾಡಿ ಕೊಟ್ಟು ಕಳಿಸಿ ತಗೊಂಡ್ ಹೋದ. ಬೆಳಗ್ಗೆ ಬೆಳಗ್ಗೆ ಹೋಗಿ ಹೆಂಡತಿ ಕೈಯೊಳಗೆ ಕೊಟ್ಟ, ನೋಡು ತಂದಿನಿ ತಗೋ, ಕೆಲಸ ಮಾಡಿ ಮಧ್ಯಾಹ್ನ ಬರ್ತೀನಿ, ಅಟ್ರೊಳಗ ಉಂಡಿ ರೆಡಿ ಮಾಡಿಡು, ಮತ್ತೆ ತಿಂದಿ ಗಿಂದಿ ನೀವು ಒಬ್ಬೇಕನೆ ಕುಂತು ಅಂದ. ಏ ಇಲ್ರಿ, ನೀವು ಬಿಟ್ಟು ಹೆಂಗ್ ತಿನ್ಲಿ, ನೀವು ಬಂದಾಗ ತಿಂತೀನಿ, ಅಲ್ಲಿ ಮಟನ ತಿನ್ನೋದಿಲ್ಲ. ಆಯ್ತು ಮಧ್ಯಾಹ್ನ ಬರ್ತೀನಿ, ಕೆಲಸ ಮುಗಿಸ್ಕೊಂಡು ಉಂಡಿ ರೆಡಿ ಮಾಡಿಡು, ಇಬ್ರು ಸೇರೆ ತಿನ್ನೋನು. ಹುಂಡ್ರಿ. ಗಂಡ ಕೊಟ್ಟು ಹೋದ ಹೊಲಕ್ಕೆ ಕೆಲಸ. ಇದು ಮನ್ಯಾಗ ಉಂಡಿ ಮಾಡಾಕ ಏನೇನ್ ಬೇಕು ರೆಡಿ ಮಾಡ್ಕೊಳಕ ಒಲಿ ಹತ್ತು ಪುಟು ಮಾಡ್ತು, ಉಂಡಿ ರೆಡಿ ಮಾಡಕ್ಕೆಲ್ಲ ಕಲಸ್ಕೊಂತು, ತುಪ್ಪ ಹಾಕ್ತು, ರವಾ ಬೀಸ್ತು, ಉರಿತು, ಎಲ್ಲ ಮಾಡಿ ಗಂಡ ಮಧ್ಯಾಹ್ನ ಮನೆಗೆ ಬರೋದ್ರೊಳಗ ಉಂಡಿ ರೆಡಿ ಮಾಡಿ ಒಂದು ಪ್ಲೇಟ್ ನೊಳಗಿಟ್ಟು ಉಂಡಿ ರೆಡಿ ಮಾಡಿಟ್ಟಿದ್ಲು. ಎಷ್ಟು ಉಂಡಿ ಮಾಡಿದ್ಲು ಅಂದ್ರ ಮೂರು ಉಂಡಿ ಮಾಡಿ, ಮೂರು ಉಂಡಿ ಮಾಡಿ. ಆಗ ಗಂಡ ಎದುರಿ ಕುಂತ, ಹೆಂಡತಿ ಹಿಂಗ್ ಕುಂತ್ಲು, ತಾಟ ನಡಬರಕ್ಕೆ. ಅವಾಗ ಹೆಂಡತಿ ಅಂದ್ಲು, ರೀ ಉಂಡಿ ನಾ ಮಾಡಿನಿ, ನನಗೆ ಎರಡು ನಿನಗ ಒಂದು ಅಂದ್ಲಕಿ. ಬಿಟ್ಟೇನೊಂದು ಮಾರಿಗಂದವ ಗೌಡ್ ಶನಿ ಮನಿಯಿಂದ ತಂದವನ, ನನಗೆ ಎರಡು ಉಂಡಿ ನಿನಗೊಂದು ಉಂಡಿ ಅಂದವ. ಏ ಹಂಗಾಗುದಿಲ್ಲ, ಕಷ್ಟಪಟ್ಟು ನಾ ಮಾಡಿನಿ, ನನಗೆ ಎರಡು ನಿನಗೊಂದು. ಹಿಂಗ ಜಗಳಾಡಕತ್ತೀವಿ, ನನಗೆ ಎರಡು ನಿನಗೊಂದು, ನನಗೆ ಎರಡು ನಿನಗೊಂದು. ಮಧ್ಯಾಹ್ನ ಎರಡಕ್ಕೆ ಜಗಳ ಸ್ಟಾರ್ಟ್ ಮಾಡ್ಯಾವ, ರಾತ್ರಿ ಒಂಬತ್ತಾದ್ರೂ ಜಗಳ ಮುಗಿಯಾಗ್ತಾ ಇರ್ಲಿ. ಹತ್ತು ಇವತ್ತು ಎರಡು ಹಿಂಗ ಜಗಳ, ನನಗೆ ಎರಡು ನಿನಗೊಂದು, ನನಗೆ ಎರಡು ನಿನಗೊಂದು, ನನಗೆ ಎರಡು, ನಾ ತಂದಿನಂತಿವ ನಾ ಮಾಡಿನಂತಿಕಿ, ಇಟ್ಟ ಜಗಳಾಡಿದ್ವಿ ಎರಡು. ಜಗಳಾಡಿ ಹೆಂಡತಿ ಒಂದು ನಿರ್ಣಯಕ್ಕೆ ಬಂದು, ರೀ ರೀ ಹಿಂಗಾದ್ರೆ ಇದು ಕೆಲಸ ಬಗೆಹರಿದಿಲ್ಲ, ಒಂದು ಸವಾಲ್ ಹಾಕ. ಆ ಸವಾಲ್ ಒಳಗ ಯಾರ ಗೆಲ್ಲತಾರ ಅವರಿಗೆ ಎರಡು, ಯಾರು ಸೋಲತಾರ ಅವರಿಗೆ ಒಂದು. ಏನ ಸವಾಲ್? ಏನಿಲ್ರಿ, ನಾಳೆ ಯಾರು ಬಹಳ ಬೇಗ ಹೇಳ್ತಾರ ಅವ್ರಿಗೆ ಒಂದ ಉಂಡಿ, ಯಾರು ಲೇಟ್ ಆಗಿ ಹೇಳ್ತಾರ ಅವ್ರಿಗೆ ಎರಡು ಉಂಡೆ ಅಂತ. ಈಕಿ ಏನ್ ತಲೆ ಓಡಿಸಲ್ಲ, ಇದು ನಾಲ್ಕಕ್ಕೆ ಹಂಡಿ ಕಸ ಬಳಕ್ ಹೋಗು ಗೋಡನ್ ಮನೆಗೆ, ನಾ ಹೆಂಗಾದ್ರೂ ಆರಕ್ಕೆ ಹೇಳಕ್ಕೆ ಇದು ಒಳ್ಳೆ ಪ್ಲಾನ್ ಅಂತ ಹಾಕ್ಯಾಳ. ಅವ ಅಂದ, ಆಯ್ತು ನಾನು ನಾಳೆ ಹೊಲಕ್ಕೆ ರಜೆ ಹಾಕಿ ಬಂದೀನಿ ಅಂದ. ಆ ಮಗ, ನಾ ಕೆಲಸಕ್ಕೆ ರಜೆ ಹಾಕಿ ಬಂದೀನಿ ಆಯ್ತು ಅಂತ ತಿಳ್ಕೊಂಡು ಹೇಳಿ ಇವೆರಡು ಉಂಡಿ ಮ್ಯಾಲ ಒಂದು ಪ್ಲೇಟ್ ಮುಚ್ಚಾಡು ಮಕ್ಕೊಂಡಿವ್ ಆ ಕಡೆ. ಯಾವಾಗ ರಾತ್ರಿ ಹನ್ನೆರಡರ ಮಟ್ಟ ಜಗಳಾಡ್ಯಾವ ಎರಡು. ಹನ್ನೆರಡಕ್ಕೆ ಮಕ್ಕೊಂಡಾವ್, ತಿನ್ಲಿಲ್ಲ ಉಣ್ಲಿಲ್ಲ ನೀರು ಕುಡಿಲಿಲ್ಲ, ಮೂರು ಉಂಡೆ ಹಂಗೆ ಇಟ್ಟಾವ. ಆಮೇಲೆ ಬೆಳಗ್ಗೆ ಇದು ನಾಲ್ಕಕ್ಕೆ ಕೇಳುವುದು, ಇದು ಆರಕ್ಕೆ ಎದ್ದು ರಂಗೋಲಿ ಹಾಕುದು, ಎರಡು ಗಪ್ಪ. ಯಾಕ ಹೇಳಾಕ್ತೇರ್ಲಿ, ಎದ್ರ ಒಂದ ಉಂಡಿ. ಬೆಳಗ್ಗೆ ಹತ್ತಾಯ್ತು, ಹತ್ತಕ್ಕರೆ ಹೇಳಬೇಕು ಬೇಡ, ಹೇಳಾಕ್ತೇರಿಲ್ಲ, ಯಾಕ ಎದ್ರ ಒಂದ ಉಂಡಿ. ಹನ್ನೆರಡಾಯ್ತು, ಹೇಳಾಕ್ತೇರಿಲ್ಲ, ಯಾಕ ಎದ್ರ. ಮುಂದಿನ ನೀವು ಹೇಳಬೇಕು, ಹೊಳೆ ಮಳೆ ನಾಯಲ್ಲಿ ಎಳೆಯವ ಎದ್ರ ಒಂದ ಉಂಡ. ಬಾಜು ಇದು ಮುದುಕಿಗೆ ಎದಿ ಜಲ್ ಅಂತ ಮಲಿ, ಏನೋ ಯವ್ವ ರಾತ್ರಿ ಜಗಳಾಡಕತ್ತಿದ್ದು ಏನರೇ ಮಾಡ್ಕೊಂಡವ ಏನು, ಹನ್ನೆರಡಾದ್ರೂ ಹೇಳಾಕ್ತೇರಿಲ್ಲ, ನೋಡರೆ ಬಡವನ್ ತಡಿ ಅಂತ ತಿಳ್ಕೊಂಡು ಹೇಳಿ ಈ ಮುದುಕಿ ಕದಾ ಬಡಿತು. ಕದಾ ಬಡದ್ರೆ ಹೇಳಾಕ್ತೇರಿಲ್ಲ, ಯಾಕ ಎದ್ರ ಒಂದ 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 ಕಿಟಕಿ ತಗದು ಕಿಟಕಿಯಾಗ ನೋಡಿದ್ಲು, ಚೀರ್ತಾಳ, ಏ ಮಲ್ಲಪ್ಪ ಲಕ್ಷ್ಮವ್ವ ಹೇಳ್ರಿ ಅಂತಾಳ. ಹೇಳಾಕ್ತಾ ಇರ್ಲಿಲ್ಲ, ಯಾಕ ಎದ್ರ ಒಂದ ಉಂಡಿ ಅಂತ ಬಜಿತ್ರ. ಆ ಮುದಿಕೆ ಸುಮ್ ಬಿಡ್ಬೇಕ ಬ್ಯಾಡ. ಇಟ್ಟು ಒದ್ರಿದ್ರು ಇಟ್ಟು ಕರೆದ್ರು ಹೇಳಾಕ್ತಾ ಇರ್ಲಿಲ್ಲ ಅಂದ್ರೆ ಇವ್ಯಾಡು ಹೋಗ್ಯಾವ. ಏನ ತಗೊಂಡವ? ಇಟ್ಟು ಕರೆದ್ರು ಹೇಳಾಕ್ತಾ ಇರ್ಲಿಲ್ಲ ಅಂದ್ರೆ ಹೋಗ್ಯಾವ. ಇದನ್ನು ಊರಾಗ ಹೇಳಬೇಕು ಅಂತ ಊರೆಲ್ಲ ಹೇಳುತ್ತ ಆ ಮುದುಕಿ. ಏನ ತಮ್ಮ ರಾತ್ರಿ ಎರಡು ಜಗಳಾಡಕತ್ತಿದ್ದು, ಏನ ತಗೊಂಡವ ಹೋಗ್ಯಾವ, ಏನ ತಗೊಂಡವ ಹೋಗ್ಯಾವ. ಊರಾನ ಹಿರಿಯರೆಲ್ಲ ಇಂಥದಕ್ಕೆ ನಮ್ಮ ಹಿರಿಯರು ಬಹಳ ಜನ ಮುಂದಿರ್ತಾರ, ಪಟ್ಟನಂಗ್ ಬರ್ತಾರ. ಇಂಥ ಚಲೋ ಕೆಲಸಕ್ಕೆ ಬರಲ್ಲ ಅವ್ರು. ಮಣ್ಣಾಗಿಡೋದಂದ್ರ ಪಟ್ಟನಂಗ್ ಮುಂದೆ ಬಂದ್ ನಿಂದಿರ್ತಾರ. ಅಟ್ಟ ಮಣ್ಣಾಗ ಕಳಸಕಟ್ಟ ಚಲೋ ಕೆಲಸಕ್ಕಲ್ಲ, ಮನ್ಯಾಗ ಕಳಸಕಟ್ಟ. ಬಂದ್ರು ಊರಾನವರೆಲ್ಲ ಬಂದು ನಿಂತು ನೋಡ್ತಾರ, ಕಿಟಕಿಯಾಗ ಕರೀತಾರ, ಚೀರ್ತಾರ, ಯಾಕೋ ಏನಾಗೈತಿ ಹೇಳ್ರಿ. ಯಾಕ ಹೇಳಾಕ್ತೀರಿಲ್ಲ, ಯಾಕ ಎದ್ರ ಒಂದ ಒಂದ ಅಂತ ಹೇಳತ್ತೆ ನಿಮಗ. ಕಿಟಕಿಯಾಗ ಚೀರಿದ್ರು, ಕದಾ ಬಡಿದ್ರು ಹೇಳಾಕ್ತೇರಿಲ್ಲ. ಕೊನೆಗೆ ಹಿರಿಯರಿಗೆ ಕದಾ ತೆಗವ್ರು ಯಾರು ಯಾರು ಇಲ್ಲ ನಡಿ ಅಂತ ತಿಳ್ಕೊಂಡ ಕದಾ ಮುರಿದ್ರು, ಕದಾ ಮುರಿದ್ರು ಹೇಳಾಕ್ತೇರಿಲ್ಲ. ಯಾಕ ಎದ್ರ ಒಂದ್ ಉಂಡಿ ಸಂಬಂಧ ಎಲ್ಲಿ ಮಠ ಹೋಗ್ತಾರ ನೋಡ್ರಿ ನಮ್ ಜನ. ಆಯ್ತು, ಕದಾ ಮುರಿದ್ರು, ಊರಾನ ಹಿರಿಯರಿಗೆ ಖಾತ್ರಿ ಆಯ್ತು, ಇವೆರಡು ಹೋಗ್ಯಾವ. ಕದಾ ಮುರಿದ್ರು ಹೇಳಾಕ್ತೇರಿಲ್ಲ ಅಂದ್ರೆ ಹೋಗ್ಯಾವ. ಯಾಡ್ ರೆಡಿ ಮಾಡೇ ಬಿಟ್ರು ಹೊರಗ ಏನು ಚಟ್ಟ ಹೊರಗ ಹಲಗಿ ಬಾರ್ಸಕತ್ರು, ಹಲಗಿ ಬಡದ್ರು ಹೇಳಾಕ್ತೇರಿಲ್ಲ. ಯಾಕ ಎದ್ರ ಒಂದ ಉಂಡಿ ಅಂತ ಪಜಿತಿ ಹೇಳ್ತೀನಿ ನಿಮಗ. ಇವರಿಗೆ ಹಲಿಗೆ ಬಡ್ಯಾಕತ್ತ ಏನ್ ಅನ್ಸೈತಿ, ಇವ್ರಿಗೆ ಡಿ ಜೆ ಹಚ್ಚಿದಂಗ ಆಗೈತಿ ಇವ್ರ ಕಿಮ್ಯಾಗ. ಅಲ್ಲೇ ಹೊಳ್ಳಾಡಕತ್ತಾವ, ಅಲ್ಲೇ ನೋಡತ್ತಾವ. ಹೆಂಗ ಮಾತು ಹೊಚ್ಕೊಂಡಿ ತೆಗದ್ರ ಗೊತ್ತಾಕತ್ತೆ ಅಂತ ತಿಳ್ಕೊಂಡು ಅಲ್ಲೇ ಹೊಚ್ಕೊಂಡಲ್ಲೇ ಇದೆ ಇದೆ ಅಲ್ಲೇ ಅಲ್ಲೇ ಹಸಿ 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 ಯಾರು ಹಿಂಗೆ ನೋಡಕತ್ತಾವ ಕರೆ ಹೇಳಕ್ ತೇರಿಲ್ಲ. ಯಾಕ ಎದ್ರ ಒಂದ ಉಂಡಿ ಹೇಳತ್ತೆ ನಿಮಗ. ಎರಡು ಚಟ್ಟ ರೆಡಿ ಮಾಡಿದ್ರು, ಅದ್ರನ್ನೊಂದ್ರ ಮ್ಯಾಲೆ ಇದ್ರನ್ನೊಂದ್ರ ಮ್ಯಾಲೆ ಹಾಕಿದ್ರು. ನಾಲ್ಕು ಜನ ಹೊತ್ಕೊಂಡು ಹೊಂಟ್ರು, ಹೇಳಾಕ್ತೇರಿಲ್ಲ. ಯಾಕ ಎದ್ರ ಒಂದ ಒಂದ ಹೇಳ್ತೀನಿ. ಅವ್ರ ಪದ್ಧತಿ ಒಳಗ ಮಣ್ಣು ಮಾಡೋದಿರ್ಲಿಲ್ಲ, ಅವ ಸುಡುದಿತ್ತು. ಅವ್ರ ಬೀಗರಿಲ್ಲ ಬೀಜರಿಲ್ಲ ಅಂತ ತಿಳ್ಕೊಂಡು ಎತ್ತೇ ಬಿಟ್ಟು ಹೊಂಟ್ರು ಹೊಂಟ್ರು. ಅಲ್ಲೆಲ್ಲ ಕಟ್ಟಿಗೆ ಹೊಟ್ಟೆ ಬಿಟ್ಟಿದ್ರು ಇವ್ರು ಬರದ್ರೊಳಗ. ಹೋಗಿ ಅದ್ರನ್ನೊಂದ್ರ ಮ್ಯಾಲೆ ಇದ್ರನ್ನೊಂದ್ರ ಮ್ಯಾಲೆ ಮಲಗಿಸಿದ್ರು ಹೇಳಕ್ತಾ ಇರಲಿಲ್ಲ. ಯಾಕ ಎದ್ರ ಒಂದ ಒಂದ ಎಲ್ಲ ಹಿರಿಯರಂದ್ರು, ಮೊದಲು ಯಾರಿಗೆ ಹಸ್ತಿರ ಕೊಳ್ಳಿ? ಮೊದಲು ಗಂಡಿಗೆ ಹಚ್ಚು, ಆಮೇಲೆ ಹೆಣ್ಣಿಗೆ ಹಚ್ಚು. ಇಟ್ಟನದ ತಡ ಊರನ ಹಿರಿಯರಂದ್ರು, ಆಯ್ತು. ಇವತ್ತಿಗೂ ಸಹಿತ ಕೊಳ್ಳಿಯನ್ನು ಒಮ್ಮಲಿಗ ನೇರವಾಗಿ ಮ್ಯಾಲೆ ಹಚ್ಚೋದಿಲ್ಲ. ಪದ್ಧತಿ ಪ್ರಕಾರ ತಳಗ್ ಹಚ್ಕೋ ಅಂತ ಬಂದು ಆಮೇಲೆ ಮ್ಯಾಲೆ ಹಚ್ತ. ಇದೊಂದು ನಮ್ದೊಂದು ಪರಂಪರೆ. ತಳಗ್ ಹಚ್ಕೋ ಅಂತ ಬಂದ್ರು ಇದು ಕುರಿಯಾಕತ್ತಿದಕ್ಕ ಬಗ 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 ಜಳ ಬಡ್ಯಾಕತ್ತಿದಕ್ಕ ಜಳ ಬಡ್ಯಾಕತ್ತಗಳನ್ನ ನೋಡ್ತಾರ, ತಳಗ ಬೆಂಕಿ ಹಚ್ಚಾರ. ಪಟ್ ಪಟ ನಂಗೆ ಜಿಗದ ಇವ ಯಾರು ಗಂಡ ಜಿಗದವನ ಅಂದ, ನಾ ಸೋತ ನನಗ ಒಂದ ಉಂಡಿ ಅಂದ. ಆ ಕಡೆ ಮಕ್ಕೊಂಡಿತ್ತಲ್ಲ, ಪಟ್ಟ ನಂಗೆ ಎತ್ತ ಟನ್ ನನಗೆ ಜಿಗದವನ ನಾ ಗೆದ್ದ ನನಗೆ ಎರಡಂತ. ಅದು ಇವು ಯಾಡು ಇವು ಒಂದು ಅನ್ನೋದ್ರೊಳಗ ಮುಂದಿದ್ದು ಎಲ್ಲ ದಿಕ್ಕ ಪಾಲ್ ದಿಕ್ಕ ದಿವಾಳ್ ಅಲ್ರಿ. ಸತ್ಯನ ಕುನ್ಯ ನಿಂತ ಎದ್ರು ಯಾರು ನಿಂದಿರ್ತೀರಿ ನೀವು? ಅಲ್ಲಿ ಐನಾರೇ ನಿಂದಿರುದಿಲ್ಲ, ನೀವು ನಿಂದಿರ್ದು ಅಂದ್ರ ಉಂಡಿ ಸಂಬಂಧ ಯಾಡು ಒಂದು ಉಂಡಿ ಸಂಬಂಧ ಕುನಿಗೆ ಹೋಗಿ ಬರ್. ನೀವು ಹಂಗ ಮಾಡಿಗಿಡಿ ಮತ್ ನಾಳೆ ಮೂರು ಉಂಡಿ ಮಾಡಿ ಅಯ್ಯವ್ವ ಪಾಪ ಗಂಡನ ಮುಂದೆ ಕುಂಡ್ರಿ ಚಂದ್ರದೊಳೆ ಪಜೀತಿ ಆಗಿತ್ತು. ಅದ್ರೊಳಗ ಒಂದೂವರಿ ಒಂದೂವರಿ ಮಾಡಿದ್ರೆ ಮುಗೀತಿತ್ತು, ಅಟ್ ಮಾಡಿದ್ರೆ ಮುಗೀತಿತ್ತು. ಖರೆ ಇವಾಡು ಆಸೆ. ಆದರೆ ಶರಣಬಸವರು ತಮ್ಮ ಜೀವನದ ಉದ್ದಗಲಕ್ಕೂ ಸಹಿತ ನಾನು ಬೆಳೆದ ಬೆಳೆ ನನಗಾಗಿ ಎಲ್ಲ ಈ ಎಲ್ಲ ಪಶು ಪಕ್ಷಿಗಳ ಉಂಡು ಹೋಗಲಿ ಅಂತ ತಿಳ್ಕೊಂಡು ಹೇಳಿ ಹೊಲದ ರಾಶಿಯನ್ನೆಲ್ಲ ಜನಗಳಿಗೆ ಪಶು ಪಕ್ಷಿಗಳಿಗೆ ಕೊಟ್ಟು ದಾಸೋಹ ಮಾಡಿದಾತ ಶರಣ, ಕಲಬುರಗಿಯ ಶರಣ ದಾಸೋಹ ಮಾಡಿದಾತ. ಯಾರು ಮಾಡುತ್ತಾರೆ? ಮಹಾಶ್ರೇಷ್ಠ ಶರಣನಾಗಿ ದಾಸೋಹವನ್ನ ಮಾಡಿ ತನ್ನ ಜೀವನದಲ್ಲಿ ಬೆಳೆದ ಬೆಳೆಯನ್ನ ಪಶು ಪಕ್ಷಿಗಳಿಗಾಗಿ, ಗುರುಲಿಂಗ ಜಂಗಮರಿಗಾಗಿ, ಬಡವ ಬಲ್ಲದರಿಗಾಗಿ ದಾನವನ್ನ ಮಾಡಿದಾತ ಶ್ರೇಷ್ಠ ಶರಣ ಆತ ಕಲಬುರಗಿ ಶರಣಬಸವ ಅನ್ನುವಂಥದ್ದನ್ನ ನಾವೆಲ್ಲರೂ ಸಹಿತ ಚಿಂತನೆಯನ್ನ ಮಾಡ್ತಾ ಕಲಬುರಗಿ ಶರಣಬಸವರು ನಾಳೆ ಎಲ್ಲ ಬೆಳೆದ ಬೆಳೆಯನ್ನ ಪುನಃ ಹೇಗೆಲ್ಲ ರಾಶಿಯನ್ನ ಮಾಡಿದ್ರು, ಆ ರಾಶಿ ಹೇಗೆ ಬೆಳೆ ಜಾಸ್ತಿ ಆಯಿತು ಅನ್ನುವಂಥದ್ದನ್ನ ನಾವೆಲ್ಲರೂ ಸಹಿತ ನಾಳೆ ಚಿಂತನೆಯನ್ನು ಮಾಡೋಣ ಅನ್ನುವಂತಹ ಮಾತುಗಳನ್ನ ತಮಗೆಲ್ಲರಿಗೂ ಸಹಿತ ಶಿವನ ಮೇಲೆ ಭಾರವನ್ನು ಹಾಕಿ ಸುಮ್ಮನೆ ಇರ್ತಿದ್ರು. ಇದು ಎಲ್ಲ ಮನೆಗಿರ್ತಾರ, ಮತ್ತೆ ಅಣ್ಣ ತಮ್ಮರಿದ್ರೆ ಇರೋದೇ ಅದು. ಅವಾಗ ನಿಮ್ಮ ನೀ ಹೆಂಗಿರ್ತಾವ ಅಲ್ಲಿ ಪಾಪ ಇತ್ತು, ಪಾಪ ಅವ್ರದ್ದು ಕಷ್ಟ ಜೀವನ. ಆದರೆ ಅಣ್ಣ ತಮ್ಮ ನಾದ್ನಿಯರು ಹೇಳ್ತಾರ ತಮ್ಮದೇರಿಗೆ ಗಂಡದೇರಿಗೆ ಹೇಳ್ತಾರ, ನೋಡು ನಿಮ್ಮ ಅಣ್ಣ ಬರೇ ತ್ರಿಕಾಲ ಲಿಂಗ ಪೂಜೆ ಮಾಡ್ಕೊಂತ ಬಂದ ಜಂಗಮರಿಗೆಲ್ಲ ಉಣಸ್ಕೊಂತ ಇಲ್ಲಿ ಮನ್ಯಾಗ ನೀವು ಗಳಿಸಿಡೋದು ಆತೆಲ್ಲ ಬಂದು ಗುರುಲಿಂಗ ಜಂಗಮರಿಗೆ ಕೊಡುದು ಅಂದ್ರ ಇದು ಹಿಂಗ ಆಗೋದಿಲ್ಲ, ಪಾಲ ಮಾಡೇಬೇಕು ಅಂದ್ಲು ಪಟ್ಟ ನಾದ್ನಿ. ಅವಾಗ ಗಂಡು ಹ್ಞೂ ಅನ್ನಬೇಕು ನಿಮ್ಮ ಮಾತಿಗೆ, ಹ್ಞೂ ಆಯ್ತು ಕೇಳ್ತೀನಿ ಅಣ್ಣನ. ಆಮೇಲೆ ಇವರ ಜಗಳದ ಮಧ್ಯೆ ಶರಣಬಸವರು ಏನನ್ನೂ ಸಹಿತ ಬಯಸಿರ್ತಕ್ಕಂಥವರೆಲ್ಲ ಗುರು ಹೇಳಿದ ಮಾತಿನಂತೆ, ಮರುಳಾರಾಧ್ಯ ಗುರುಗಳ ಹೇಳಿದ ಮಾತಿನಂತೆ ಸನಾತನ ಪರಂಪರೆಯನ್ನು ಒಳಗೊಂಡಿರ್ತಕ್ಕಂತಹ ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಸೇವೆಗಾಗಿ ಆದ್ಯತೆಯನ್ನು ಕೊಟ್ಟಂತ ದೇಶ ಅಂತ ತಿಳ್ಕೊಂಡು ಹೇಳಿ, ಸೇವೆಗಾಗಿ ನಾನು ಬಂದಿದ್ದೇನೆ ಹೊರತಾಗಿ ನನಗೇನೂ ಬೇಡ ಅಂದಾಗ ಆಗ ಶರಣರು ಹೇಳುತ್ತಾರೆ ತಮ್ಮಂದಿರಿಗೆ, ನೋಡ್ರಿಪ್ಪ, ನೀವೇನು ತಲೆ ಕೆಡಿಸ್ಕೋಕ್ ಹೋಗ್ಬೇಡ್ರಿ, ನಿಮಗೆ ಏನು ಬೇಕು ಅದನ್ನ ತಗೋರಿ, ನಿಮಗೆ ಯಾವ್ದು ಬ್ಯಾಡಲ್ಲ ಅದನ್ನ ನನಗೆ ಕೊಡ್ರಿ. ಏ ಇಲ್ಲ, ಹಿರಿಯರನ್ನ ಸೇರಿಸೋನು. ಯಾ ಹಿರಿಯರು? ಏನು ಬೇಡ. ಚಾಲುಕ್ಯರ ಮನೆತನ ಅಂದ್ರೆ ಬಹಳ ದೊಡ್ಡ ಪರಂಪರೆಯ ಮನೆತನಪ್ಪ. ನಮ್ಮ ಮನೆತನಕ್ಕೆ ನೂರಾರು ವರ್ಷದ ಇತಿಹಾಸವಿದೆ. ಹಾಗಾಗಿ ನೀವು ಬಿಟ್ಟಿದ್ದನ್ನು ನಾನು ತಗೊಳ್ತೇನೆ, ನಿಮಗೆ ಯಾವ್ದು ಬೇಕು ಅದನ್ನ ತಗೋರಿ, ನಿಮಗೆ ಯಾವ್ದು ಬೇಡ ಅದನ್ನ ನನಗೆ ಕೊಡ್ರಿ ಅಂತಾರ ಶರಣರು. ಎಂತ ಅದ್ಭುತರೇ. ಆದರೆ ಅಣ್ಣ ತಮ್ಮದೇರಂತಾರ, ನಾವು ಚಲೋ ಹೊಲ ತಗೋಣು, ಇವಂಗೆಲ್ಲ ಶರಣಗ ಕರ್ಕಿ ಹೊಲ ಕೊಡೋನು ಅಂತ ಕರ್ಕಿ ಹೊಲ ಕೊಡತಾರ. ಶರಣರೇನು ಅನ್ನೋದಿಲ್ಲ. ಅವಾಗ ಮನಿ ಪಾಲ ಮಾಡೋನು. ಶರಣರಂತಾರ, ನೋಡಪ್ಪ, ದೊಡ್ಡ ಮನಿ ಒಳಗ ಚಾಲುಕ್ಯರ ಮನೆತನದೊಳಗ ಅಡ್ಡುಗಾಡಿಯನ್ನ ಇವತ್ತಿಗೂ ಸಹಿತ ಕಟ್ಟಿಲ್ಲ, ಕಟ್ಟೋದು ಬೇಡಪ್ಪ, ಈ ಮನಿಯೊಳಗ ನೀವ ಇರ್ರಿ, ನಾನು ಹೋಗುತ್ತೀನಿ ಅಂತ ಹೊರಗಡೆ ಇರ್ತಾರ ಶರಣರು, ಹೊರಗಿರ್ತಾರ. ಅಂತ ಹೊಲ ಕೊಟ್ಟರು ಸಹಿತ ಏನು ಮಾತನಾಡೋದಿಲ್ಲ ಶರಣರು. ಅದೇ ಹೊಲದಲ್ಲಿ ಬಿತ್ತುತ್ತಾರ, ಬೆಳಿತಾರ, ಫಸಲ ಬರುತ್ತದೆ. ತಮ್ಮದೇರೆಲ್ಲ ಮಾತಾಡ್ತಾರ, ಇವಾಗ ಹೆಂಗ ಬೆಳಿತಾನ ಬೆಳಿಲಿ ನೋಡು, ಎಲ್ಲ ಬಂದು ತಿಂದು ಹೊಂಟಾವ, ಎಲ್ಲ ತೆನಿ ಒಳಗಿರುವ ಕಾಳೆಲ್ಲ ಖಾಲಿ ಆಗ್ಯಾವ, ಹೆಂಗ ಬೆಳಿತಾನ ಹೆಂಗ ದಾಸೋಹ ಮಾಡ್ತಾನ ನೋಡೋಣ ತಗೋ, ನಮ್ಮ ಬೆಳಿ ಬಹಳ ಚಲೋ ಐತೆ ಅಂತೀವ ಅಣ್ಣ ತಮ್ಮರು. ಶರಣರು ಆ ಬೆಳೆಯನ್ನೆಲ್ಲ ಆಜು ಬಾಜು ಇದ್ದು ಹೊಲದವರು, ಏ ನಮ್ಮ ಹೊಲದಾಗ ಯಾಕೆ ಮೇಯಿಸೋದು, ಶರಣರ ಹೊಲ ಬಹಳ ಚಲೋ ಐತಿ, ಅದ ಹೊಲಕ್ಕೆ ಕಳಿಸಿ ಆ ಹೊಲ ಹಾಳು ಮಾಡೋನು ಅಂತೇಳಿ ಅವರೆಲ್ಲ ಸುತ್ತಮುತ್ತಲಿನ ಹೊಲದವರೆಲ್ಲ ತಂದು ಹೊಲದೊಳಗ ದನ ಬಿಟ್ಟರು ಸಹಿತ ಒಂದೇ ಒಂದು ಮಾತುಗಳನ್ನ ಆಡ್ತಾ ಇರ್ಲಿಲ್ಲ ಅಂತ ಶರಣರು, ಒಂದು ಮಾತನ್ನು ಸಹಿತ. ನೀವೇನಾರ ಹೆಚ್ಚು ಕಮ್ಮಿ ಬಾಜು ಹೊಲದಾನವ್ರ ದನ ನಿಮ್ಮ ಹೊಲದಾಗ ಮಧ್ಯೆ ತಂದ್ರ ಅದನ್ನ ಕಾಲು ಮುರಿಪಕ್ಕಿ ನೀವ್ ಯಾರ ಬಡ ಶರಣರು ಹಾಗೆ ಮಾಡ್ಲಿಲ್ಲ. ಅದಕ್ಕ ಕರೆದು ಮೇವು ಹಾಕಿ ನೀರಿಟ್ಟು ಕಳಿಸ್ತಿದ್ರಂತ ಶರಣರು. ಅಂತ ಒಬ್ಬ ಮಹಾಶರಣ. ಅಟ್ಟೆಲ್ಲ ಬೆಳಿ ಬೆಳೀತು, ಹಕ್ಕಿಗಳು ಬಂದು, ಪಕ್ಷಿಗಳು ಬಂದು, ದನಕರಗಳು ಬಂದು ಎಲ್ಲವೂ ಸಹಿತ ತಿಂದ್ರು ಸಹಿತ ಶರಣರು ಎಷ್ಟು ಶಿವನ ಮೇಲೆ, ಜಂಗಮನ ಮೇಲೆ, ಗುರುಲಿಂಗ ಜಂಗಮರ ಸೇವೆಯನ್ನು ಮಾಡ್ತಿದ್ರಲ್ಲ, ದೇವರವರಿಗೆ ಆಶೀರ್ವಾದ ಮಾಡ್ತಾನೆ. ಊರಾಗೆಲ್ಲ ಅವಾಗೆಲ್ಲ ಕೊಯ್ಬೇಕು ಅಂದ್ರೆ, ರಾಶಿ ಮಾಡ್ಬೇಕು ಅಂದ್ರೆ ಅವಾಗೆಲ್ಲ ಮಾತನಾಡ್ತಿದ್ರು, ಇಷ್ಟು ತೆನಿ ಕೊಡಬೇಕು, ಇಷ್ಟು ಜ್ವಾಳ ಕೊಡಬೇಕು ಅಟ್ರ. ಅವಾಗೆಲ್ಲ ಇವಾಗ ನಂಗೆ ಪಗಾರ ಇರ್ಲಿಲ್ಲ. ಜ್ವಾಳ ಕೊಟ್ರ ಬರ್ತೀವಿ, ತೆನಿ ಕೊಟ್ರ ಬರ್ತೀವಿ. ಅವಾಗ ಶರಣರಂತಾರ, ನೋಡ್ರಿ ರಾಶಿಗೆಲ್ಲ ಬೆಳೆ ಬೆಳೆದು ಬಂದು ನಿಂತದ, ನೀವೆಲ್ಲ ಬಂದು ಕೊಯ್ದು ನನಗ ರಾಶಿ ಮಾಡಿ ಕೊಡ್ಬೇಕು. ಅವಾಗ ಅಂತಾರ, ಇಷ್ಟು ತೆನಿ ಕೊಡ್ತೀನಿ ಅಂದಾಗ ಅವ್ರಂತಾರ, ಶರಣರ ತೆನಿ ಒಳಗೆ ಏನೂ ಇಲ್ಲ ಇಲ್ಲ, ಎಲ್ಲ ಪಕ್ಷಿಗಳು ಬಂದು ತಿಂದು ಹೋಗ್ಯಾವ, ಈ ತೆನಿ ಒಳಗ ಕಾಲ ಇಲ್ಲ, ಹಂಗ ತೆನಿ ಕೊಡೋದು ಬ್ಯಾಡ್ರಿ, ನಮಗ್ ನೀವು ಕಾಳು ಕೊಟ್ರೆ ಬರ್ತೀವಿ, ಇಲ್ಲ ಅಂದ್ರ ಬರೋದಿಲ್ಲ. ಶರಣರಂದ್ರು ಆಯ್ತು, ನಿಮಗೆ ಎಷ್ಟು ಬೇಕಷ್ಟು ಕಾಳು ಕೊಡ್ತೀನಿ ಬರ್ರಿ. ಆಯ್ತು ಅಂತ ತಿಳ್ಕೊಂಡು ಹೇಳಿ ಎಲ್ಲರೂ ಹೋಗಿ ಕೊಯ್ತಾರ, ರಾಶಿ ಮಾಡ್ತಾರೆ. ರಾಶಿ ಏನಿದು ಹೋಗಿ ಹಿಂಗೆ ಬಂತು? ಆಗ ರಾಶಿ ಮಾಡ್ತಾರೆ. ರಾಶಿ ಆದ ಬಳಿಕ ಆ ಎಲ್ಲ ಏನ್ ಕೆಲಸ ಮಾಡಿದ್ರಲ್ಲ ಅವರೆಲ್ಲರಿಗೂ ಶರಣರು ಹೇಳಿದ್ರಂತ, ನೋಡ್ರಿ ನಿಮಗ್ ಎಷ್ಟು ಬೇಕಲ್ಲ ಅಷ್ಟು ತುಂಬಿಕೊಂಡು ಹೋರಿ ಅಂದ್ರಂತ ಶರಣ. ನಿಮಗೆ ಎಷ್ಟು ಬೇಕಷ್ಟು ತುಂಬಿಕೊಂಡು ಹೋರಿ. ಯಾರು ಚೀಲ ತುಂಬಿಕೊಂಡು ಹೋದ್ರು, ಯಾರು ಬಂಡ್ಯಾಗ ತುಂಬಿಕೊಂಡು ಹೋದ್ರು, ಯಾರು ತಲೆ ಮೇಲೆ ಇಟ್ಕೊಂಡು ಹೋದ್ರು, ಅಟ್ಟಾದ್ರೂ ಕಾಳು ಖಾಲಿ ಆಗ್ಲಿಲ್ಲ. ಆಜು ಬಾಜು ಹೊಲದಾನವರೆಲ್ಲ ಮಾತಾಡಕತ್ರಂತ, ಶರಣನ ಹೊಲದೊಳಗ ಕಾಲಿಲ್ಲ, ಬೇರೆ ಹೊಲದೊಳಗಿನ ಕದ್ಕೊಂಡ್ ಮಂದಿ ಇವರಿಗೆಲ್ಲ ಕೊಡಕತ್ತಾನ ಅಂತ. ಶರಣ್ರಿ ಕೊಟ್ಟೇ ಬಿಟ್ರು. ನಮಗೆ ಎಷ್ಟು ಬೇಕು, ಮನಿ ನಡ್ಸಾಕ ಎಷ್ಟು ಬೇಕು, ಗುರುಲಿಂಗ ಜಂಗಮರಿಗೆ ಎಷ್ಟು ಕೊಡಾಕಬೇಕು ಅಷ್ಟು ಇಟ್ಕೊಂಡು ಎಲ್ಲವನ್ನ ಕೊಟ್ಟು ಬಿಡು ಅಂದ್ರು ಮಡದಿಗೆ ಮಹಾದೇವಿಗೆ. ಎಂತ ಶರಣರೇ ಸ್ವಾಮಿ. ಬೆಳೆದ ಬೆಳೆಯನ್ನೆಲ್ಲ ದಾನ ಮಾಡ್ತಾರ, ಕೊಡ್ತಾರ, ಅವರಿಗಾಗಿ ಏನು ಇಟ್ಕೊಳ್ಳಿಲ್ಲ ಶರಣರು. ನಾವು ಉಣಬೇಕು, ನಾ ತಿನ್ನಬೇಕು, ನಾ ಆರಾಮಿರ್ಬೇಕು ಅಂತ ಬಯಸಲಿಲ್ಲ ಶರಣ. ಗುರುಲಿಂಗ ಜಂಗಮರು ತೃಪ್ತಿಯಾದರೆ ಸಾಕು ಅಂತ ಬಯಸಿದಾತ ಶರಣ. ನಾವೆಲ್ಲ ನಮಗಾಗಿ, ನಮ್ಮ ಮನೆತನಕ್ಕಾಗಿ ಗಳಿಸಿಡಬೇಕು, ನಾವಟ್ಟು ಉಂಡು ಆರಾಮಿದ್ರೆ ಸಾಕು, ಹೊರಗಿನವ್ರು ಹೆಂಗರೆ ಇರ್ಲಿ ಅಂತ ನಾವು ವಿಚಾರ ಮಾಡ್ತೇವಿ. ಆದ್ರೆ ಶರಣರು ಹಾಗೆ ವಿಚಾರ ಮಾಡ್ಲಿಲ್ಲ, ಮಾಡ್ಲಿಲ್ಲ. ನಾ ಹೇಗೆ ಇದ್ರು ಪರವಾಗಿಲ್ಲ, ಗುರುಲಿಂಗ ಜಂಗಮರು ಮಾತ್ರ ಸುಖಿಯಾಗಿ ಇರಬೇಕಂತ ತಿಳ್ಕೊಂಡು ಬಂದವರಿಗೆ ಉಣಿಸಿದಾತ ಶರಣ. ನಾವೆಲ್ಲ ನಮ್ಮ ಮನೆಗಾಗಿ, ಮಡದಿಗಾಗಿ, ಮಕ್ಕಳಿಗಾಗಿ ಗಳಿಸಿಡ್ತೇವೆ ಹೊರತಾಗಿ ಬಂದಂತವರಿಗೆ ನಾವ್ಯಾರೂ ಕೊಡೋದಿಲ್ಲ. ನಾವು ಉಂಡು ಆರಾಮಿದ್ರೆ ಸಾಕು ಅಂತ ವಿಚಾರ ಮಾಡ್ತೇವೆ. ಹೊರಗಿನವರು ಉಪಾಸರೇ ಇರ್ಲಿ, ಹಾಗೇರೆ ಸಾಯಲಿ, ಹೇಗರೆ ಇರ್ಲಿ, ನಮಗ್ ಗೊತ್ತಿಲ್ಲ, ನಾವು ಮಾತ್ರ ಚೆನ್ನಾಗಿರ್ಬೇಕು ಅಂತ ಬಯಸ್ತೇವೆ. ಶರಣ ಹಾಗೆ ಬಯಸಿದ ಜೀವ ಅಲ್ಲ. ನಾನು ಒಂದು ಹೊತ್ತು ಉಪವಾಸ ಇದ್ರು ಪರವಾಗಿಲ್ಲ, ಮನೆಗೆ ಬಂದ ಗುರುಲಿಂಗ ಜಂಗಮರು ಉಪವಾಸ ಹೋಗಬಾರದು ಅಂತ ಗುರುಲಿಂಗ ಜಂಗಮರನ್ನ ತೃಪ್ತಿಪಡಿಸಿದಾತ ಶರಣ. ಗುರುಲಿಂಗ ಜಂಗಮರನ್ನ ಸಾಮಾನ್ಯ ಅಲ್ಲ. ನಾವೆಲ್ಲ ಹೆಂಗದೇವಿ ಅಂದ್ರೆ ನಾವು ನಮಗಾಗಿ ಗಳಿಸಿಡುತ್ತೇವೆ. ಹಿಂಗ ಒಂದು ಸಣ್ಣ ಮನೆ, ಬಡತನದ.